ಸರ್ ನಮಸ್ತೆ.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಿ ನೀವು? ಯಾರ ಫ್ಯಾನು?
ನಮ್ಮದು ಯಾದಗಿರಿ ಡಿಸ್ಟಿಕ್ ಸರ್, ಸುರಪುರ ತಾಲೂಕು.
ಅಲ್ಲಿಂದ ಬಂದಿದ್ದೀರಾ ಇವತ್ತು?
ಹಾಂ, ಅಲ್ಲಿಂದ.
ಓಕೆ, ಅವ್ರ ವಿರುದ್ಧವಾಗಿ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲ ಮಾತಾಡಿದ್ರಲ್ಲ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಒಂದ್ಸಲ ಈಗ ಅವ್ರು ಮಾತಾಡಿದ್ದಾರೆ, ಈಗ ಅವ್ರು ಮಾತಾಡಿದ್ದಾರೆ, ಅವ್ರು ಅಂದ್ರೆ ಅವ್ರನ್ನ ತಲೆಗೆ ಹಾಕೊಂಡಿಲ್ಲ. ನಾನು ಒಂದೇ ಮಾತಾಡೋದು, ಎದುರುಗಡೆನೇ ಉತ್ತರ ಕೊಟ್ಬಿಟ್ಟಿದ್ದಾನೆ. ಅವ್ರು ಆಲ್ರೆಡಿ ಅರ್ಥ ಮಾಡ್ಕೊಂಡಿದ್ದಾರೆ, ಜಾಸ್ತಿ ಮಾತಾಡೋಕ್ಕಾಗಲ್ಲ ಅವನ ಜೊತೆ. ಎಷ್ಟೇ ಮಾತಾಡೋ ಕೂಡ ಅವ್ನು ಈ ಕೀಲ್ ಕೇಳ್ತೀನಿ ಕೀಲ್ ಬಿಡ್ತಾನೆ ಅಷ್ಟೇ. ಅವ್ನು ಏನಿದ್ರು ಎದುರುಗಡೆ ಹೇಳ್ಬಿಡ್ತಾನೆ. ಇವಾಗ ಇದು ಇವಾಗಿಂದ ಇವಾಗ ಸತ್ಯವನ್ನು ಹೇಳ್ತಾನೆ ಅಷ್ಟೇ. ಅವನು ಯಾವಾಗ ತಲೆ ಕೆಡ್ಸ್ಕೊಳ್ಳಲ್ಲ. ಅವನು ಇಷ್ಟ ಏನಾಗಿರೋದು ಗೊತ್ತಾ, ನಮಗೆಲ್ಲ ಆಟ ಆಡ್ಕೊಂಡು ಹಿಂಗೆ ಬಂದವನಲ್ಲ, ಅದೊಂದು ಇಷ್ಟರಿಂದ ಅವ್ನು ಗೆದ್ದಲೇಬೇಕಂತ ನನಗೆ ಹಠ ಇದೆ ಅಷ್ಟೇ. ನಮಗೆ ನಮಗೆ ಇವಾಗ ಗೆದ್ದು ಇವಾಗ ತೋರಿಸ್ಕೊಂಡ್ರೆ ನಮಗೆ ಮತ್ತೆ ಖುಷಿ ಆಗ್ತೀವಿ ನಾವು. ಅವ್ನು ಸೋತ್ ಬಂದರೆ ಮಾತ್ರ ಎಲ್ಲರೂ ಒಂಥರ ಭಾಳ ಇದನ್ನೇ ಕಳ್ಕೊಂಡ್ಬಿಡ್ತೀವಿ. ನಮ್ಮ ಸೈಡಿಂದ ನೋಡ ನಾನು ಆ್ಯಕ್ಚುಲಿ ನೋಡ್ತಿರೋ ಕಾರಣನೇ ನಾವು ನಾವು ಅವನಿಗೋಸ್ಕರ ನಾನು ಬಿಗ್ ಬಾಸ್ ನೋಡಿದ್ದು. ನೈಟ್ ಹನ್ನೆರಡು ಗಂಟೆವರೆಗೂ ಕೆಲಸ ಮುಗಿಸ್ಕೊಂಬಂದು ಡ್ರೈವಿಂಗ್ ಎಲ್ಲ ಡ್ಯೂಟಿ ಮಾಡ್ಕೊಂಡು ಬಂದಿಡ್ದು ಹನ್ನೆರಡು ಗಂಟೆ ಮೇಲೆ ಆಮ್ಬೇಕು ನಾನು ಡ್ಯೂಟಿ ನೋಡ್ಬಿಟ್ಟು ಮಲ್ಕೋತೀನಿ ಡೈಲಿ. ಅವನಿಗೋಸ್ಕರ ನೋಡೋದು ಬಿಗ್ ಬಾಸ್ ನೋಡೋದು. ನಾನು ಅವ್ನು ಯಾವಾಗ ಒಳಗೆ ಬಂದಿದ್ದೇನೆ ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ನೋಡೋಕ್ಕೆ. ನಾನು ಯಾವತ್ತೂ ನೋಡಿಲ್ಲ ಬಿಗ್ ಬಾಸ್.
ನಾವು ನೋಡಿಲ್ಲ.
ಹುಟ್ಟು ಹಿಡಿದು ದೊಡ್ಡವಾಗಿನ ಒಂದಿನ ಬಿಗ್ ಬಾಸ್ ನೋಡೋಲ್ಲ ನಾನು. ಅವ್ನು Hanumanta ಯಾವಾಗ ಬಂದವ ನೋಡಿ ಅವಾಗಿನಿಂದ ನಾನು ಸ್ಟಾರ್ಟ್ ಮಾಡಿದ್ದು ಬಿಗ್ ಬಾಸ್ ನೋಡೋಕ್ಕೆ. ಅಂದಿನ ಒಟ್ಟ ಬಿಗ್ ಬಾಸ್ ನೋಡಿಲ್ಲ ಸರ್ ನಾನು. ನಮ್ಗೆ ಆಸೆ ಏನು ಗೊತ್ತಾ, ನಮ್ಮ ಸೈಡಿಂದ ಬಂದು ಒಬ್ಬ ಒಂದು ಹಳ್ಳಿ ಮುದ್ದುವಾಗಿ ಬಂದು ಹಿಂಗೆ ಇಲ್ಲಿ ಬಂದು ಗೆಲ್ತವನ ಅಂದ್ರೆ ನಮ್ಗೆ ಖುಷಿ ಸರ್. ನಮ್ಮ ಸೈಡವ್ರು ಯಾವ ಉತ್ತರ ಕನ್ನಡ ಯಾರು ಬಂದು ಗೆದ್ದಿಲ್ಲ ಸರ್, ಇಲ್ಲಿ ಗೆದ್ದಿದ್ದು ನೋಡೇ ಇಲ್ಲ ನಾವು. ಇಲ್ಲಿ ಬೆಂಗಳೂರು ಬಂದು ಕರ್ನಾಟಕದಲ್ಲಿ ಇಷ್ಟು ಹಳ್ಳಿ ನಾವು ಬಂದು ಒಬ್ಬ ಬಂದು ಗೆಲ್ತವನಂದ್ರೆ ನಮ್ಗೆ ಖುಷಿ ಇದೆ ಸರ್. ಅಲ್ಲಿಂದ ನಾವು ಅವನಿಗೋಸ್ಕರ ಇದು ಮಾಡ್ತೀವಿ ಸರ್ ಅಷ್ಟೇ.
ಓಕೆ, ಈಗ ಆ, ಹನುಮಂತು ಅಕಸ್ಮಾತ್ ನಿಮ್ಮ ಪ್ರಕಾರ ಗೆಲ್ಲಿಲ್ಲ ಅಂತಂದ್ರೆ, ಈಗ ನೀವು ಅಷ್ಟು ಆಸೆಯಿಂದನ ಬಂದಿದ್ದೀರಿ, ಸೊ ನೀವು ಫಸ್ಟೇ ಹೇಳಿದ್ರಿ ಬಿಗ್ ಬಾಸ್ ನೋಡ್ತಾ ಇರೋ ಉದ್ದೇಶನೇ Hanumanta ಬಂದ ಅಂತ. ಅಕಸ್ಮಾತ್ ಅವ್ನು ಗೆಲ್ಲಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ಬೇಜಾರಾಗ್ಬೋದು?
ಬೇಜಾರಿಲ್ಲ ಸರ್, ಒಂದಿನ ಅಳ್ತೀವಿ ಸರ್ ಅಷ್ಟೇ. ಕಣ್ಣ ನೀರು ಬಂದೇ ಬರುತ್ತೆ. ಅವ್ನು ಬರ್ಲಿಲ್ಲ ಅಂದ್ರೆ ಕಣ್ಣ ನೀರು ಪಕ್ಕ ಬಂದೇ ಬರುತ್ತೆ ನಮಗೆ.
ಅವನು ಅವ್ನು
ಯಾಕೆ ಅವ್ನಿಗೆ ಅಷ್ಟು ಹಚ್ಕೊಂಡಿದ್ದೀವಿ ಒಂದು ಬೆಳಕೆ ಒಂದು ಕಣ್ಣ ನೀರು ಬರಲೇ ಬರುತ್ತೆ. ಯಾಕೆ ಗೆದ್ದಿಲ್ಲಪ್ಪ, ಯಾಕೆ ಹಟ್ ಇಷ್ಟೆಲ್ಲ ಜನಗಳು ಪ್ರತಿಯೊಂದು ಇದು ನ್ಯೂಸಲ್ಲಿ ನೋಡಿ ಸರ್, Hanumanta ಬಗ್ಗೆನೇ ಹೇಳ್ತಾರೆ.
ಹೌದೌದು.
ಅದಕ್ಕೋಸ್ಕರ ಗೆದ್ದೆ ಗೆದ್ದೆ ಬರ್ತಾನೆ ನಮ್ಗೆ ಹಿತ ಇದೆ. ಅವ್ರು ಏನು ಮಾಡ್ತಾರೆ, ಹಿಂದ್ಗಡೆ ಏನಾಗುತ್ತೋ ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಕಣ್ಣಾರ ನೋಡಿದ ಪ್ರಕಾರ ಅವ್ನು ಗೆದ್ದು ಬರ್ತಾನಂತ ಆಸೆ ಇದೆ ನಮಗೆ.
ಸರ್, Hanumanta ಬಿಗ್ ಬಾಸ್ ಬಂದಿಂದ ಹಿರಿಯರು ಈಗಿನ ಕಾಲದಲ್ಲಿ ಇವಾಗ ಯಾಕೆ ಚಳಿಗಾಲದಲ್ಲಿ ಜಲ್ದಿನ ಊಟ ಮಾಡಿ ಏಳು ಗಂಟೆ ಆರು ಗಂಟೆ ಹಿರಿಯರು ಮಲ್ಕೋರು, ಅವ್ನ ಶೋ ಮುಗಿಯೋವರೆಗಾದ್ರೂ ನೋಡ್ತಾರೆ ಸರ್. ಇರೋಗಾದ್ರ ಇವಾಗ ನಮ್ಮ ಹಳ್ಳಿ ಕಡೆ ಅಜ್ಜಂದ್ರಲ್ಲಿ ಇಲ್ಲ ತಾತಂದ್ರಲ್ಲಿ ಯಾರೇ ಇಲ್ಲ ಸರ್, ಅಷ್ಟು ಜನ ನೋಡ್ತಾರೆ ಸರ್. ಯಾಕಂದ್ರೆ ನಮ್ಮ ನಮ್ಮ Hanumanta ನಮ್ಮ ನಮ್ಮ ಉತ್ತರ ಕನ್ನಡ ಯಾರು ಬಂದಿಲ್ಲ ಸರ್. ಮಾಮೂಲಿ ಎಲ್ಲ ಹೀರೋಗಳು
ಆಡದಲ್ಲಿ ಆಡ ಆಡಬೇಕಾದ್ರೂ ಕೂಡ ಸರ್ ಯಾರಿಗೂ ತೊಂದರೆ ಕೊಡ್ಲಾರ್ದಂಗೆ ಆಡ ಆಡಿದಾನೆ. ಅವ್ರಿಗೆ ಅಲ್ಲಿ ಆಡದಲ್ಲಿ ಉತ್ತರ ಕೊಟ್ಟವನೆ, ಅದು ಖುಷಿ ಇದೆ ನನಗೆ. ಅವ್ರು ಎಷ್ಟೇ ಮಾತಾಡಲಿ, ನೀನು ಹಂಗಿದ್ಯಾ ಹಿಂಗಿದ್ಯಾ ಅಂತ ನೀವು ಎಷ್ಟು ಮಾತಾಡ್ರು ನೀವು ಹೇಳ್ತೀರ ನಾನು ಕೇಳ್ತೀನಿ ಅಷ್ಟೇ.
ಆದ್ರೆ ಸರ್ ಅವ್ನು ಹೊಡೆದ್ರು ಒಬ್ರು ಹೊಡೆದ್ರೆ
ಒಂದು ವಿಷಯಕ್ಕೋಸ್ಕರ ಖುಷಿ ಇದೆ ಸರ್ ನನಗೆ. ಅವ್ನು ಯಾ ಏನಂದ್ರು ಕೂಡ ಅವ್ನು ಯಾರು ಅನ್ಕೊಂಡಿಲ್ಲ. ಯಾಕೆ ನಮ್ಮ ಕಟ್ ನಮ್ಮ ನಮ್ಮ ಸೈಡವ್ರು ಹೆಂಗಿದ್ದಾರೆ ಅಂತ ಅವ್ನು ತೋರಿಸ್ಕೊಟ್ಟ ಆಲ್ರೆಡಿ. ನಾವು ಹೆಂಗಿ ಹೋಗ್ತಾನೆ ಇರ್ತೀವಿ.
ಅನ್ಕೊಂತಾ ಇರಿ, ನಾವು ಮುಂದೆ
ಸಿಡಿ ಇವಾಗ ನಾವು ಮೆಟ್ಲು ಹತ್ಬೇಕಾದ್ರೆ ಇನ್ನು ಕಾಲು ಎಳೆಯೋರು ಇರ್ತಾರೆ, ಅವ್ರು ಎಳೆದ್ರು ಬಿ ಅಂತಿಲ್ಲ ಕಳ್ಸೋಲ್ಲ ನಾನು. ನಾನು ಏರಂಗೆ ಇರ್ತೀನಿ, ಗೆಳೆಯಂಗೆ ಎಳೀರಿ, ನಾನು ಮುಂದೆ ಬರಂಗೆ ಬರ್ತೀನಿ, ತಲೆನೇ ಕೆಡ್ಸೋಲ್ಲ ಅವನು.
ಯಾರು ಗೆಲ್ಬೇಕು?
ನಮಗೆ Hanumanta ಗೆಲ್ಬೇಕು ಸರ್.
Hanumanta ಗೆಲ್ಬೇಕು. ಏನಕ್ಕೋಸ್ಕರ ಗೆಲ್ಬೇಕು ಸರ್ Hanumanta?
ನಮ್ಮ ಉತ್ತರ ಕರ್ನಾಟಕದವರಿಂದ Hanumanta ಗೆಲ್ಬೇಕು.
ಅಂದ್ರೆ ಉತ್ತರ ಕರ್ನಾಟಕದವರು ಅಂತ ಗೆಲ್ಬೇಕು. ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದಾರಲ್ಲ ಸರ್.
ಹಾಂ, ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದಾರ, ಸಾಂಗ್ನು ಚೆನ್ನಾಗಿ ಆಡ್ತಾರ. ಇನ್ನೋರಿಗೆ ಆದ್ರೆ ಉತ್ತರ ಕನ್ನಡದವ್ರು ಯಾರೂ ಬಂದಿಲ್ಲ, ಅವರೇ ಗೆಲ್ಬೇಕಂತ.
ಅದಕ್ಕಿಂತ ಚೆನ್ನಾಗಿ ಆಡಿರೋ ರಜತ್ತು ಮತ್ತೆ ತ್ರಿವಿಕ್ರಮ್ ಅವ್ರು ಇದಾರಲ್ಲ ಅಂತ ಹೇಳ್ತಾರೆ ಜನಗಳು.
ಇದಾರೆ, ಆದರೂ ನಮ್ಮ ಉತ್ತರ ಕರ್ನಾಟಕದಿಂದ ಯಾರು ಬಂದಿಲ್ಲ ಸರ್. ಇನ್ನೋರಿಗೆ ಆದ್ರೆ ಯಾರು ಗೆದ್ದಿಲ್ಲ, ಅವ್ರು ಗೆಲ್ಲಬೇಕು ಅಂತ.
ಒಂದ್ ವೇಳೆ ಗೆದ್ದಿಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ ಸರ್?
ಬೇಜಾರಾಗುತ್ತೆ, ಜಾಸ್ತಿ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ.
ಹಾ, ಅ- ನೀವೇ ಇದು ಅಂದ್ರೆ ಒಂದ್ ವೇಳೆ ಗೆದ್ದಿಲ್ಲ ಅಂತಂದ್ರೆ ನೀವೇನಾದ್ರೂ ಅದ್ರ ವಿರುದ್ಧವಾಗಿ ಏನಾದ್ರು ಮಾತಾಡುವಂಥದ್ದು?
ಏನು ಮಾಡೋಕ್ಕಾಗುತ್ತೆ ಸರ್, ಎಲ್ಲರಿಗೂ ಒಂದೇ ಸಮಾನ ಇರ್ಬೇಕಲ್ಲ. ಅವ್ರನ್ನೂ ಆಡಿದಾರ, ಇವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದಾರ.
ಹ್ಮ್ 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 ಈಗ ಇವತ್ತು ನೈಟೇನೆ ಹೊರಡ್ತೀರಿ ಈಗ?
ಇಲ್ಲ ಸರ್, ನಾವು ಇಲ್ಲೇ ಇರೋದು.
ಓ ಸೂಪರ್ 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 ಸೂಪರ್.
ಅವ್ರು ನೋಡೋಕ್ಕೋಸ್ಕರ ಬಂದಿರೋದು.
ಹ್ಮ್ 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 ಹ್ಮ್
ಬನ್ನಿ, ಮಾತಾಡಿ ಮಾತಾಡಿ
ಮಾತಾಡಿ.
ಒಂದು ಸುರ್ಪುರ್ ತಾಲೂಕು, ಅಲ್ಲಿ ಒಂದು ಗ್ರಾಮ ಆಲ್ಬಾವಿ ಅಂತ ಸರ್.
ಒಬ್ಬರು ಮಾತಾಡಿ.
ನಮಗೂ Hanumanta ನೇ ಗೆಲ್ಲಬೇಕು. ಚೆನ್ನಾಗಿ ಆಟ ಆಡಿದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ ಕೆಲವೊಬ್ರು ಹೇಳ್ತಾ ಇದ್ದಾರೆ ಸರ್, ಅದೇನೋ ವೈಟ್ ಕಾರ್ಡಲ್ಲಿ ಬಂದಿದ್ದಾರೆ ಅದೆಲ್ಲ ಹೇಳ್ತಾ ಇದ್ರು.
ಸಿಂಪತಿ ಕಾರ್ಡ್.
ಸಿಂಪತಿ ಅದೇ ಅದೇನಿಲ್ಲ ಸರ್. ನಮ್ಮ ಉತ್ತರ ಕರ್ನಾಟಕ ಭಾಗದವರು ಗೆಲ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾರೆ ಎಲ್ಲರೂ ಅಷ್ಟೇ.
ಇನ್ನೋರಿಗೆ ಆದ್ರೂ
ಇನ್ನೋವರೆಗೆ ಯಾರಿಗೂ ಅವಕಾಶ ಸಿಕ್ಕಿಲ್ಲ.
ಅವಕಾಶ ಸಿಕ್ಕಿದೆ ಮಾತ್ರ ಉಪಯೋಗಿಸಬೇಕು ಅಷ್ಟೇ.
ಇವಾಗ ವಿನ್ನರ್ ಆದರೂ ಓಕೆ ಸರ್, ವಿನ್ನರ್ ಆಗಿಲ್ಲ ಅಂದ್ರು ಬಟ್ ಹಾಗೆ ಆಗ್ತಾರೆ, ರನ್ನರ್ ಆಗೇ ಆಗ್ತಾರೆ. ಬಟ್ ಹೇಗಿದ್ರು ಖುಷಿ ಸರ್. ಒಬ್ಬ ಹಳ್ಳಿ ಹುಡುಗ ಇಷ್ಟು ಲೆವೆಲಿಗೆ ಬಂದಿದ್ದಾನೆ, ಫೈನಲ್ವರೆಗೂ ಬಂದಿದ್ದಾರೆ ಅಂದರೆ ಖುಷಿ ಸರ್ ನಮಗೆ, ಅಷ್ಟು ಸಾಕು.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಈಗ ಈ ತಡರಾತ್ರಿಲಿ ನೀವು ಕೂಡ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ತಕ್ಕಂಥದ್ದು, ಸೊ ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ?
ತ್ರಿವಿಕ್ರಮ್.
ನನಗೆ Hanumanta ಅವರು.
ಓಕೆ, ನಿಮ್ಮ ಇಬ್ರು ಫ್ರೆಂಡ್ಶಿಪ್ ಅಲ್ಲೇನೆ ಒಬ್ರು ತ್ರಿವಿಕ್ರಮ್ ಒಬ್ರು Hanumanta ಅಂತ ಇದ್ರಿ.
ಓಕೆ
ಓಕೆ, ಯಾಕೆ ತ್ರಿವಿಕ್ರಮ್ ಅವರು ವಿನ್ ಆಗ್ಬೇಕು?
ಅವ್ರ ಆ್ಯಟಿಟ್ಯೂಡು ಮತ್ತು ಅವ್ರ ಟಾಸ್ಕ್ ಮಾಡಿದ್ದು, ಅವರು ಸ್ಟಾರ್ಟಿಂಗಿಂದ ಹೆಂಗೆ ಬಂದರೋ ಹಾಗೇ ಇದ್ದಾರೆ, ಯಾವತ್ತೂ ಅವ್ರು ಚೇಂಜ್ ಆಗಿಲ್ಲ. ಎಲ್ಲದರಲ್ಲೂ ಅಷ್ಟೇ ನಂಗೆ ತುಂಬ ಇಷ್ಟ ಅವರು. ಫಸ್ಟು ಮೇಯ್ನಾಗಿ ಹೇಳಬೇಕು ಅಂದರೆ ಅವರು ಡಿ ಬಾಸ್ ಫ್ಯಾನು, ಸೊ ನಾವು ಡಿ ಬಾಸ್ ಫ್ಯಾನು, ಅದಕ್ಕೆ ಅದಕ್ಕೋಸ್ಕರ ಅವರೇ ಗೆಲ್ಲಬೇಕು, ಅವರೇ ಗೆಲ್ತಾರೆ ಕೂಡ.
ಖಂಡಿತ. ಅಮ್ಮ, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು?
ನನ್ನ ಪ್ರಕಾರ Hanumanta ಅವ್ರು ಗೆಲ್ಲಬೇಕು. ಅವರು ಅವ್ರ ಸಾಂಗ್ಸ್ ಇಷ್ಟ ನನಗೆ, ಇನ್ನೋಸೆನ್ಸ್, ಮತ್ತು ಅವರು ಉತ್ತರ ಕರ್ನಾಟಕದವರು, ನಾನು ಉತ್ತರ ಕರ್ನಾಟಕ, ಅದಕ್ಕೆ ನನಗೆ ಅವರೇ ಗೆದ್ಬ ಗೆಲ್ಲಬೇಕು ಅಂತ ಆಸೆ ಅಷ್ಟೇ ಸರ್.
ಓಕೆ, ಈಗ ರಜತ್ ಮತ್ತೆ ಹನುಮಂತು, ತ್ರಿವಿಕ್ರಮ್ ಮೂರು ಜನ ಇದ್ದಾರೆ. ಅಲ್ಲೇ ಈಗ ಉಗ್ರ ಮಂಜು ಅವರು ಔಟ್ ಆಗಿದ್ದಾರೆ, ಮೋಕ್ಷಿತ್ ಅವರು ಔಟ್ ಆಗಿದ್ದಾರೆ.
ಮೋಕ್ಷಿತ್.
ಸೊ ಈಗ ಇವರಿಬ್ರು ಬಿಟ್ಬಿಟ್ಟು ಏನಾದ್ರು ರಜತಿಗೆ ಕೊಟ್ರೆ ಯಾವ ತರ ಇರುತ್ತೆ ನಿಮ್ಮ ಫೀಲಿಂಗ್ ಇರುತ್ತೆ?
ಏನು ಚೇಂಜಸ್ ಇಲ್ಲ. ರಜತು ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ, ಅವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಅವರು ಕಾಮಿಡಿ ಮಾಡೋದಾಗಿರಲಿ, ಅವರು ಮಾತಾಡೋದು ತುಂಬ, ಅವರು ಹೇಳ್ಬೇಕು ಅಂದ್ರೆ ಅವರು ಡಿ ಬಾಸ್ ಫ್ಯಾನೇ, ಅವ್ರಿಗಿದ್ರು ನನಗೇನು ಬೇಜಾರಿಲ್ಲ.
ನಿಮ್ಗೆ ಏನ್ ಅನ್ಸುತ್ತಮ್ಮ?
ಆ, ಏನಿಲ್ಲ ಸರ್, ಅವರು ಕೂಡ ಆಕ್ಟಿವ್ ಆಗಿದ್ದಾರೆ ಮತ್ತು ಎಂಟರ್ಟೈನ್ ಮಾಡಿದ್ದಾರೆ ಅವರು ಕೂಡ. ಗೆದ್ದರೆ ಖುಷಿನೇ ಸರ್.
ಹೆಮ್ಮೆ ಆದಂಥವು Hanumanta ಅವ್ರ ಬಗ್ಗೆ ಏನು ಹೇಳಿದ್ರು ಪ ಹೇಳಿದ್ರು ಆಗಲ್ಲ. ಆದರೂ ಪಂಚೆ ಜಾಸ್ತಿ ಉಟ್ಕೊಂಡು ಓಡಾಡ್ತಾರಲ್ಲ, ಅದು ನನಗೆ ಇಷ್ಟ ಆಯಿತು. ಅವ್ರಿಂತ್ರನೇ ನಾನು ಲೈಕು ಜಾಸ್ತಿ ಅವ್ರಿಂತ್ರನೇ ಹೊಡೆದಿದ್ದು. ಆ ಪೇಜೆಲ್ಲ ಜಾಸ್ತಿ ನೋಡ್ತೀನಿ ಅವ್ರದ್ದು ಅಷ್ಟೇ, ಇನ್ನೇನು ಹೇಳಲ್ಲ.
Thanks ಅಪ್ಪ, thanks.
ನಾನು Hanumanta
ಎತ್ತು ಅದನ್ನ ಎತ್ತು ಒಂದ್ಸಲ. ಹಾ.
Hanumanta ಅವರ ದೊಡ್ಡ ಅಭಿಮಾನಿ. ಅವ್ರು ಗೆಲ್ತಾರೆ ಅಂದ್ಬಿಟ್ಟು ಬಂದಿದ್ದೀನಿ, ಗೆಲ್ಲಿ.
ಎಲ್ಲಿಂದ ಬಂದಿದ್ದೀರಿ ತಾವು?
ನಾವು ಗುಲ್ಬರ್ಗದಿಂದ ಬಂದಿದ್ದೀವಿ ರೀ.
ಗುಲ್ಬರ್ಗದಿಂದ
ಹಾಂ ರೀ, ಹಾಂ, ಗುಲ್ಬರ್ಗದಿಂದ ಬಂದಿದ್ದೀವಿ. ನಿನ್ನೆ ಬಿಟ್ಟಿದ್ರಿ, ಇವತ್ತು ಬಂದು.
ಹಾ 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 ಓಕೆ, ಹನುಮಂತು ಗೆಲ್ತಾರೆ ಅನ್ನೋದು.
ಹಾಂ, ಹನುಮಂತು ಗೆಲ್ ಗೆಲ್ತಾರೆ, ಗೆಲ್ಲಬೇಕು, ಗೆಲ್ಲಲೇಬೇಕು. ಬಡವ್ರ ಮಕ್ಕಳು ಬೆಳಿಬೇಕು.
ಅಲ್ಲ, ಈಗ ತ್ರಿವಿಕ್ರಮ್ ಅವರು ಕೂಡ ಒಬ್ಬ ಲಾರಿ ಡ್ರೈವರ್ ಮಗ ಅಲ್ವಾ?
ಬಡವ್ರ ಮಕ್ಕಳಲ್ರಿ ಇವರು, ಕುರಿ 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 ಕಾಯಾರಲ್ವಾ?
ಹಾ. ಅಲ್ಲ, ಕುರಿ ಕಾಯೋರಷ್ಟು ಶ್ರೀಮಂತರು ಈ ಪ್ರಪಂಚದಲ್ಲಿ ಯಾರು ಇಲ್ಲ.
ಅದ್ ನೀವು ಅನ್ಕೋತೀರ ಗುರುಗಳೇ, ಇಲ್ಲ, ಅದ ನೀವು ಅನ್ಕೋತೀರ. ಅಲ್ಲಿ ಅಡವಿಯಲ್ಲಿ ಹೋದಾಗ್ಲೇ ಗೊತ್ತಾಗೋದು ಅವ್ರ ಶ್ರಮ. ಈಗ ನೋಡಿ, ಫಿಲಿಮ್ ಇಂಡಸ್ಟ್ರಿಯಲ್ಲಿ ಇದ್ದವರು ಒಳ್ಳೊಳ್ಳೆ ಕಾರ್ ಇದೆ, ಒಳ್ಳೊಳ್ಳೆ ಇದು.
ಅಲ್ಲ ಅಲ್ಲ, ಕಾರು ಬೈಕ್ ಬಗ್ಗೆ ಮಾತಾಡಿ ಹತ್ತು ಕುರಿ ಮಾರಿದ್ರು ಒಂದು ಕಾರ್ ತಗಂತಾರ ಅವ್ರು.
ಇಲ್ಲ.
ಸಾರ್, ನೀವು ಹಂಗ್
ಆದ್ರಿಂದ ಅಷ್ಟು ಕಷ್ಟ ಇದೆ ಗುರುಗಳೇ. ಇಲ್ಲ, ಆದ್ರಿಂದ ಅಷ್ಟು ಕಷ್ಟ ಇದೆ, ಮಾಡ್ಬೇಕಲ್ವಾ? ಹ್ಮ್ ಇವಾಗ ಬಿಸಿಲು, ಮಳೆ ಅದೆಲ್ಲಾನು ಬರುತ್ತೆ, ಅವೆಲ್ಲ ನೀಗಿಸ್ಕೊಂಡು ಹೋಗ್ಬೇಕಲ್ಲ. ಹಿಂಗಾಗ್ಬಿಟ್ಟು Hanumanta ವಿನ್ ಆದ್ರೆ ಒಳ್ಳೇದು, ಯಾಕಂದ್ರೆ
ಅಂತದ್ದು ಬಹಳ ಖುಷಿ ಆಗ್ತಾ ಇರೋದು ಈ ಟೈಮ್ ನಲ್ಲಿ, ಅದು ಈ ಈ ಮಧ್ಯರಾತ್ರಿ ನಿಂತಿರೋದು.
ಹೌದು ಸರ್.
ತುಂಬಾ ಖುಷಿ ವಿಚಾರ. ಒಳ್ಳೇದಾಗ್ಲಿ.
ಸರ್, ನಾನು ಗುಲ್ಬರ್ಗ ಸರ್ ನಾನು. ಓಕೆ.
Okay sir.